ವಾರದಲ್ಲಿ ಆರು ದಿನಗಳು ಮಕ್ಕಳಿಗೆ ಉಚಿತವಾಗಿ ಪೌಷ್ಟಿಕ ಆಹಾರ ವಿತರಣಾ ಕಾರ್ಯಕ್ರಮ ಉದ್ಘಾಟಿಸಿದ ಮಂಡ್ಯ ಶಾಸಕ ರವಿಕುಮಾರ್ ಗಣಿಗಾರವರು ಮಂಡ್ಯ ತಾಲೂಕಿನ ಮಾರಗೌಡನಹಳ್ಳಿಯ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲಾ ಆವರಣದಲ್ಲಿ ರಾಜ್ಯ ಸರ್ಕಾರದ ಅಕ್ಷರ ದಾಸೋಹ ಮಧ್ಯಾಹ್ನ ಉಪಹಾರ ಯೋಜನೆಯಡಿ ಶಾಲೆ ಶಿಕ್ಷಣ ಇಲಾಖೆ ಮಂಡ್ಯ ಹಾಗೂ ಅಜಿಂ ಪ್ರೇಮ್ಜಿ ಫೌಂಡೇಶನ್ ಬೆಂಗಳೂರು ಇವರ ಸಹಭಾಗಿತ್ವದಲ್ಲಿ ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನಲ್ಲಿ ತಾಲೂಕಿನ ಎಲ್ಲ ಸರ್ಕಾರಿ ಮತ್ತು ಅನುದಾನಿತ ಪ್ರಾಥಮಿಕ ಹಾಗೂ ಪ್ರೌಢಶಾಲಾ ವಿದ್ಯಾರ್ಥಿಗಳಿಗೆ ವಾರದಲ್ಲಿ ಆರು ದಿನಗಳು ಪೌಷ್ಟಿಕ ಆಹಾರವನ್ನು ಉಚಿತವಾಗಿ ವಿತರಿಸುವ ಉದ್ಘಾಟನಾ ಕಾರ್ಯಕ್ರಮ ಜರುಗಿತು ಕಾರ್ಯಕ್ರಮವನ್ನು ಮಂಡ್ಯ ವಿಧಾನಸಭಾ ಕ್ಷೇತ್ರದ ಜನಪ್ರಿಯ ಶಾಸಕರಾದ ರವಿಕುಮಾರ್ ಗಣಿಗಾರ್ ಅವರು ಸಸಿಗೆ ನೀಡಿರುವುದರ ಮೂಲಕ ಉದ್ಘಾಟಿಸಿದರು ಕಾರ್ಯಕ್ರಮದಲ್ಲಿ ಕರ್ನಾಟಕ ರಾಜ್ಯ ಪ್ರಾಥಮಿಕ ಶಾಲೆ ಶಿಕ್ಷಕರ ಸಂಘದ ರಾಜ್ಯ ಅಧ್ಯಕ್ಷರಾದ ನಾಗೇಶ್ಕಿ ಕೆ ವಲಯ ಕ್ಷೇತ್ರ ಶಿಕ್ಷಣಾಧಿಕಾರಿ ಸೌಭಾಗ್ಯ ಮಾರಗೌಡನಹಳ್ಳಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ ಪುಟ್ಟರಾಜು ಶಾಲಾ ಮುಖ್ಯ ಶಿಕ್ಷಕರು ಎಸ್ಡಿಎಂಸಿ ಅಧ್ಯಕ್ಷರು ಶಾಲಾ ಸಿಬ್ಬಂದಿ ವರ್ಗದವರು ಹಾಜರಿದ್ದರು ಮೊಟ್ಟೆ ಅಥವಾ ಚಿಕ್ಕಿ ಅಥವಾ ಬಾಳೆನನ್ನು ವಿತರಿಸುವಂತ ಸರ್ಕಾರದ ಕಾರ್ಯಕ್ರಮದ ಉದ್ಘಾಟನಾ ವೇದಿಕೆ ನಡೆಸಿರುವಂತಹ ಈ ಎಸ್ ಸರ್ಕಾರ ಶಾಲಾ ಮಕ್ಕಳಿಗೆ ಅವರು ಚೆನ್ನಾಗಿ ಓದಬೇಕಾದ್ರೆ ಶಾಲೆಗೆ ಬರಬೇಕು ಬಂದು ಊಟಕ್ಕೆ ಅಂತ ಮನೆಗೆ ಹೋಗಿ ಸಮಯ ವ್ಯರ್ಥ ಆಗಬಾರ್ದು ಮತ್ತೆ ಅವರು ದೈಹಿಕವಾಗಿ ಮಾನಸಿಕವಾಗಿ ಸದೃಢರಾಗಿರಬೇಕು ಅಂತೇಳಿ ವಾರದ ಆರು ದಿನ ಕೂಡ ಖಾಸಗಿ ಅಜೀತ್ ಪ್ರೇಮ್ ಅವರ ಸಂಸ್ಥೆಯೊಂದಿಗೆ ಒಪ್ಪಂದ ಮಾಡಿಕೊಂಡು ನಿಮ್ಮೆಲ್ಲರಿಗೂ ಮೊಟ್ಟೆಯನ್ನ ಕಳೆದ ಹದಿನೈದನೇ ತಾರೀಕಿಂದ ವಿತರಿಸ್ತಾ ಇದ್ದೀವಿ ಅದ್ರ ಜೊತೆಗೆ ಮೊಟ್ಟೆ ತಿನ್ನದೇ ಇರುವಂತ ಮಕ್ಕಳಿಗೆ ಚಿಕ್ಕಿ ಅಥವಾ ಬಾಳೆಹಣ್ಣ ಕೊಡುವಂತ ಕಾರ್ಯಕ್ರಮವನ್ನ ನಮ್ಮ ಸರ್ಕಾರದಿಂದ ಆರಂಭ ಮಾಡಿದೆ ಇದು ನಿಮ್ಮೆಲ್ಲ ಇವತ್ತು ಎಲ್ಲ ಇರೋರಿಗೆ ಮೊಟ್ಟೆ ಚಿಕ್ಕಿ ಬಾಳೆಣ್ಣು ಏನು ಅಲ್ಲ ಆದ್ರೆ ಇವತ್ತು ಕೂಡ ಅಕ್ಕಿಯನ್ನ ಸದ್ದು ಸರ್ಕಾರ ಕೊಡುವಂತ ಪಡಿತರ ಅಕ್ಕಿಯನ್ನು ತಂದು ಅವತ್ತಿನ ದಿನವೇ ಅವತ್ತು ಅಡಿಗೆ ಮಾಡೋರಿಗೆ ಈ ಚಿಕ್ಕಿ ಬಾಳೆಂದಿನ ಮೊಟ್ಟೆಯ ಮಹತ್ವ ಬಹಳಾಗಿ ಎಷ್ಟೋ ಮಕ್ಕಳಿಗೆ ಇವತ್ತು ಕೂಡ ಮನೆಯಲ್ಲಿ ಮೊಟ್ಟೆ ಬಾಳೆಯನ್ನು ಕೊಡದೆ ಪರಿಸ್ಥಿತಿ ಬಡತನ ಇದೆ ಅದನ್ನ ಹಣಕೊಂಡು ಸರ್ಕಾರ ಪ್ರತಿಯೊಬ್ರು ಕೂಡ ಸಾಮೂಹಿಕವಾಗಿ ತಿನ್ನಬೇಕು ಅವರು ಸದೃಢವಾಗಿ ಸರ್ಕಾರಿ ಶಾಲೆಯಲ್ಲಿ ಓದಿ ನಿಮ್ಮ ಶಾಲೆಗೆ ನಿಮ್ಮ ಕುಟುಂಬಕ್ಕೆ ಒಳ್ಳೆಯ ಹೆಸರು ತರಬೇಕು ಅನ್ನೋ ಭಾವನೆಯಿಂದ ಈ ಕಾರ್ಯಕ್ರಮವನ್ನ ಆರಂಭ ಮಾಡಿದ್ದೀವಿ ನಮ್ಮ ತಾಲೂಕಿನಲ್ಲಿ ಇಪ್ಪತ್ತೆರಡೂವರೆ ಸಾವಿರ ಮಕ್ಕಳು ಪ್ರತಿದಿನ ಈ ಸರ್ಕಾರದ ಸೌಲಭ್ಯವನ್ನ ಪಡ್ಕೊಳ್ತಿರುತ್ತಾರೆ ಇದನ್ನ ನೀವು ಈ ಸರ್ಕಾರಿ ಸೌಲಭ್ಯವನ್ನು ಪಡೆದು ಮುಂದೆ ಈ ಶಾಲೆಗೆ ಮತ್ತೆ ಈ ಊರಿಗೆ ಒಳ್ಳೆಯ ಹೆಸರನ್ನ ತರಬೇಕು ಅಂತ ಹೇಳಿ ಈ ಕಾರ್ಯಕ್ರಮವನ್ನ ಅಚ್ಚು ಅಚ್ಚಾಗಿ ಮಾಡಿದಂತ ಶಾಲೆಯ ಎಲ್ಲ ಶಿಕ್ಷಕರಿಗೂ ಮತ್ತು ಅಕ್ಷರ ದಾಸೋಹ ಅಧಿಕಾರಿಗಳಿಗೂ ಊರಿನ ಹಿರಿಯರಿಗೂ ಈ ಊರಿನವರು ಕೂಡ ಕೈ ವರ್ಷಕ್ಕಿಂತ ಈ ಕಾರ್ಯಕ್ರಮ ಅಚ್ಚುಕಟ್ಟಾಗಿ ಬಂದಿದೆ ಅವರಿಗೆಲ್ಲರಿಗೂ ವಂದನೆಗಳನ್ನ ಹೇಳ್ತಾ ಮಕ್ಕಳಿಗೆ ಹೋಗ ಒನೇನೇ ಅಂಗೇ ಲೈನಪ್ ತಗಿದ್ಬಿಟ್ಟು ಮೇಡಂ ಮೇಡಂ ಮುಜನೇ ಮನ್ನೇ ಶಾಸ್ತ್ರದಿಂದ ಬರತಕ್ಕಂತ ಬೀಮರು ಧೈಮಡಿ ಕ್ಷೇತ್ರ ಶಿಕ್ಷಣಾಧಿಕಾರಿಗಳು ಒಂದು ಆಸಿತು ಕರ್ನಾಟಕ ಸರ್ಕಾರ ಮಾನ್ಯ ಸಿದ್ದರಾಮಯ್ಯ ಸಾಹೇಬ್ರು ನೇತೃತ್ವದ ಕೆ.ಎಸ್. ಕುಮಾರ್ ಸಾಹೇಬ್ರು ಮುಂದದ ಉದ್ದದಲ್ಲಿ ಮಕ್ಕಳಿಗೆ ಪೋಷ್ಟಿಕಾಂಶ ಕೊಡ್ತೆ ಇದೆ ಅವರಿಗೆ ಒಂದಿನ ಬಟ್ಟೆಯನ್ನ ಕೊಡ್ತಿದ್ರು ಮಾನ್ಯ ಶಾಸಕರು ನಮ್ಮ ಅಧಿಕಾರಿ ಹೇಳ್ದಂಗೆ ತಾಲೂಕ್ ಪಂಚಾಯತಿ ಮೀಟಿಂಗ್ ಮಾಡಿದಾಗ ಯಾಕೆ ಎಂಟು ಒಂಬತ್ತನೇ ಕ್ಲಾಸ್ ಮಕ್ಕಳಿಗೆ ಬಟ್ಟೆ ಕೊಡ್ತಾ ಇಲ್ಲ ಅಂತ ಕೇಳಿದಾಗ ಸರ್ಕಾರ ಒಂದರಿಂದ ಎಂಟು ಕೊಡ್ತಾ ಇದೆ ಒಂಬತ್ತು ಕೊಡ್ತಾ ಇಲ್ಲ ಅಂದಾಗ ಅವರು ಮಾನ್ಯ ಶಿಕ್ಷಣ ಸಚಿವರು ಬಹಳ ಆಗ್ತರು ಅವರು ಮೊದಲು ಚರ್ಚೆ ಮಾಡಿ ಸರ್ಕಾರದಂತೆ ಚರ್ಚೆ ಮಾಡಿ ಜೂನ್ ತಿಂಗಳಲ್ಲೇ ಹೊಸಡೀಲಿ ಮಂಡ್ಯ ತಾಲೂಕು ಹೊಸ ಡೀಲಿ ಅವರನ್ನ ಕರ್ಕೊಂಡು ಎಂಟು ಒಂಬತ್ತಕ್ಕೆ ಇಡೀ ರಾಜ್ಯದಲ್ಲಿ ಮಟ್ಟ ಕೊಡುವಂತ ಕಾರ್ಯಕ್ರಮವನ್ನ ಪ್ರಾರಂಭ ಮಾಡಿದಂತ ಕೀರ್ತಿ ಮಂಡ್ಯ ತಾಲೂಕಿನ ಶಾಸಕರು ನೀಡ್ತದೆ ನಂತರ ನಮ್ಮ ಡಿಕೆ ಶಿವಕುಮಾರ್ ಸಹ ನೇತೃತ್ವದಲ್ಲಿ ಒಂದು ದುಂಡು ಮೇಜಿನ ಸಭೆ ನಡೀತದೆ ಆ ದುಂಡು ಮೇಜಿನ ಸಭೆಯಲ್ಲಿ ಇಡೀ ಕರ್ನಾಟಕದ ಸರ್ಕಾರಿ ಶಾಲೆಗಳ ಬಲವರ್ತನೆ ಮಾಡಬೇಕು ಗುಣಮಟ್ಟದ ಶಿಕ್ಷಣವನ್ನು ಕೊಡಬೇಕು ಅನ್ನೋ ದೃಷ್ಟಿಯಿಂದ ಅವ್ರಿಗೆ ಭೌತಿಕ ಸೌಲಭ್ಯವನ್ನ ಕೊಡಬೇಕು ಅಂದ್ಬಿಟ್ಟು ಸಿ ಎಸ್ ಆರ್ ಫಂಡ್ ಅನ್ನ ಬ್ಯಾಂಕ್ ಕಾರ್ಯಕ್ರಮವನ್ನು ಮಾಡ್ತಾರೆ ಟಿಸಿ ಇಡೀ ಬಾಗಿನ ಎಲ್ಲ ಫ್ಯಾಕ್ಟ್ರಿ ಓನರ್ಸ್ಗಳನ್ನ ಕರೆಸ್ತಾರೆ ಸಾವಿರಾರು ಕೋಟಿ ಹಣವನ್ನ ಇವತ್ತು ಫಂಡ್ ಅನ್ನ ಈ ಸರ್ಕಾರಿ ಶಾಲೆಗಳಿಗೆ ఎర స రెడి మిారు తయారు అదే డితే శివకుమార్ సమయ నేతృత్వంలో అజిత్ పౌర్జీ ఫౌండేషన్ ఫౌండేషన్ ముఖ్యస్థ కర్కారి శాలడు పడవర మొత్తం ಕಾಣಿಸಿಕೊಡ್ತಾ ಇದ್ದಾರೆ ಅವ್ರಿಗೆ ಪ್ರತಿನಿತ್ಯ ಮಟ್ಟ ಕೊಡಬೇಕು ಅಂತ ತೀರ್ಮಾನ ಮಾಡಿ ಅವರ ಸಹಾಯವನ್ನು ಕೇಳ್ತಾರೆ ಅಜಿತ್ ಪ್ರೋಂಜಿ ಮುಖ್ಯಸ್ಥರು ಒಂದೂವರೆ ಕೋಟಿಯನ್ನ ಕೊಡ್ತಾವ್ರೆ ಒಂದೂವರೆ ಸಾವಿರ ಕೋಟಿ ಸರ್ಕಾರಿ ಶಾಲೆ ಅನುದಾನ ಅನುದಾನ ರೈತ ಶಾಲೆ ಮಕ್ಕಳಿಗೆ ಕೊಡ್ತಾ ಇದ್ದಾರೆ ಅರ್ಥ ಮಾಡ್ಕೊಳ್ಬೇಕು ಇವತ್ತು ಸರ್ಕಾರಿ ಶಾಲೆಗಳು ದುರ್ಬಲ ಕೊಡ್ತಾ ಇದಾವೆ ಆ ಶಾಲೆಗಳ ಇಂಪ್ರೂಮೆಂಟ್ ಮಾಡಲಿಕ್ಕೆ ಇವನ್ನೆಲ್ಲ ತಪ್ಪು ಸರ್ಕಾರ ಸೌಲಭ್ಯಗಳನ್ನ ಒದಗಿಸ್ತಾ ಇದೆ ಒದಗಿಸ್ತಾ ಇದೆ ಹಾಗಾಗಿ ಮಕ್ಕಳಿಗೆ ಪಠ್ಯ ಕೊಡೋದು ಪುಸ್ತಕ ಕೊಡೋದು ಟೆನ್ ಕೊಡೋದು ಕೊಡೋದು ಮಾತ್ ಕೊಡೋದು ಎಲ್ಲ ಪುಕ್ಕ ಓದ್ಸಕ್ಕಂಥದ್ದು ಎಲ್ಲವನ್ನ ಸರ್ಕಾರ ಕೊಡ್ತಾ ಇದೆ ದಯವಾಗಿ ಮಾರ್ಗೊಂಡಿ ಅಂತ ದೊಡ್ಡ ಗ್ರಾಮ ಮಂಡ್ಯ ತಾಲೂಕಿನ ಸುಸಂಸ್ಕೃತರಿರ್ತಕ್ಕಂಥ ದೊಡ್ಡ ಗ್ರಾಮ ಮಂಡ್ಯ ತಾಲೂಕಿನಲ್ಲಿ ಮಾರ್ಗೊಂಡಿ ಮನ್ನೆ ಶಾಸಕರು ಒಂದೇ ಶಾಸಕರು ಹೋದ್ರು ನಾನು ನಮ್ಮ ದಿನಿಸ್ಟು ಅವ್ರ ಹತ್ರ ಹೋದಾಗ ಒಂದ್ ಚಂದ್ರ ಸ್ವಾಮಿ ಸಹ ಮುಚ್ಚಿ ಮಾತಾಡ್ತಾ ಇದ್ದಾಗ ನಾನು ಜನ ಮಾಡೋಣ ಅಂತೆ ಬೇಡ ಅಂದ್ರು ಮಾಡೋಣ ಅಂದ್ರು ಬೇಡ ಅಂದ್ರು ಸರ್ ಒಂದು ಕೆಲಸ ಮಾಡಿ ತರಬೇಡ ಬೇಡ ಬೇಡ ಮಾರ್ಗ ಮನೇಲಿ ಮಾಡಿ ಮಾರ್ಗ ಮನೇಲಿ ಮಾಡಿ ಅಂತಂದ್ರೆ ಅದ್ರ ಈ ಊರಿನ ಬಗ್ಗೆ ಅವ್ರು ಕಾಳಜಿ ಈ ಊರಿನ ಬಗ್ಗೆ ಇರ್ತಕ್ಕಂಥ ಪ್ರೀತಿ ಅದನ್ನ ನಾನು ತೋರಿಸ್ತಾ ಅನ್ನಿಸ್ತು ಶಾಸಕರು ಅವರ ಕಾರ್ಯಕರ್ತರಿಗೆ ನೋಡ್ತಾ ಇದೀವಿ ಪ್ರತಿನಿತ್ಯ ಅವರ ಟಿಪ್ಗಳನ್ನ ನಾವು ಗಮನಿಸ್ತೀವಿ ನಾನೇನು ಅಲ್ಲ ಶಾಸಕರನ್ನ ಅವರ ಇನ್ನಿತ ಕಾರ್ಯಕ್ರಮಗಳನ್ನ ಗಮನಿಸ್ತೀವಿ ಪ್ರತಿನಿತ್ಯ ಇಪ್ಪತ್ತು ಕಾರ್ಯಕ್ರಮಗಳು ಅಟೆಂಡ್ ಮಾಡ್ತಾರೆ ಆ ಊರಿ ಶಂಕುಸ್ಥಾಪನೆ ಈ ಊರಲ್ಲಿ ಉದ್ಘಾಟನೆ ಆ ಊರಲ್ಲಿ ಅನುದಾನ ಬಿಡುಗಡೆ ಇರ್ಬೋದು ಆ ಆ ಊರಿನ ಅಭಿವೃದ್ಧಿ ಆ ಊರಿನ ಜನರ ಕಷ್ಟ ಸುಖ ಎಲ್ಲವನ್ನ ಈ ಶಾಸಕರು ಮಾಡ್ತಾ ಇದ್ದಾರೆ விஷவாத படித்திருக்கோம் நம்மெல்ல அப்புணய அந்த சந்தர் பயிர் அணைலோட அணைலோட すいません。